ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪರಶುರಾಂಪುರ ಸಮೀಪದ ಪಿ ಗೌರಿಪುರ ಗ್ರಾಮದಲ್ಲಿ ಕಡೆ ಕಾರ್ತಿಕೋತ್ಸವದ ಅಂಗವಾಗಿ ಶನಿವಾರ ಸಂಜೆ ಪ್ರಸನ್ನ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ವೈಭವದಿಂದ ಜರುಗಿತು. ದೇವಸ್ಥಾನದಿಂದ ಪಲ್ಲಕ್ಕಿಯಲ್ಲಿ ಸಾಗಿ ಬಂದ ಸ್ವಾಮಿಯ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಪ್ರತಿಷ್ಠಾಪಿಸಿದ ಬಳಿಕ ಜೈ ಶ್ರೀರಾಮ್, ವೆಂಕಟರಮಣ ಗೋವಿಂದ ಎಂಬ ಭಕ್ತರ ಜಯಘೋಷ ಹರ್ಷೋದ್ಗಾರ ನಡುವೆ ರಥೋತ್ಸವ ಪ್ರಾರಂಭವಾಯಿತು. ರಥ ಸಾಗುತ್ತಿದ್ದಂತೆ ಭಕ್ತರು ಹೂ, ಬಾಳೆಹಣ್ಣು ಕೊಟ್ಟು ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ಈ ವೇಳೆ ಭಕ್ತಿ ಬಾವುಟದ ಹರಾಜು ಪ್ರಕ್ರಿಯೆಯಲ್ಲಿ ಚಳ್ಳಕೆರೆಯ ಮಂಜುಳಾ ಹೊಸಮನೆ ಸ್ವಾಮಿಯವರು ಒಂದು ಲಕ್ಷದ ಅರವತ್ತೈದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳಿಗೆ ಪಡೆದುಕೊಂಡರು. ಸಂದರ್ಭದಲ್ಲಿ ದೇವರ ಪ್ರಸಾದ ನೀಡಿ ಗೌರವಿಸಲಾಯಿತು. ನೆರೆ ಆಂಧ್ರ ಹಾಗೂ ತಾಲೂಕಿನ ವಿವಿಧ ಗ್ರಾಮಗಳ ಅಪಾರ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ರು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಜರುಗಿತು. ದೇವಸ್ಥಾನ ಸಮಿತಿಯವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರು, ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕರಾಳ ಕೃಷಿ ಕಾಯ್ದೆಗಳ ಪ್ರತಿಯನ್ನ ಸುಡುತ್ತೇವೆ. ಮೈಸೂರಿನಲ್ಲಿ ಇದೇ ಇಪ್ಪತ್ಮೂರರಂದು ನಡೆಯಲಿರುವ ಕೃಷಿ ಕಾಯ್ದೆಗಳ ಪ್ರತಿ ಸುಡುವ ಪ್ರತಿಭಟನೆಗೆ ರೈತ ಮುಖಂಡ ಬಡಗಲ ನಾಗೇಂದ್ರ ಕರೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿದ ಅವರು, ವಿಧಾನಸೌಧದಲ್ಲಿ ಪಕ್ಷಗಳು ಬದಲಾಗಿದ್ರೂ ನೀತಿಗಳು ಬದಲಾಗಿಲ್ಲ.
ಎರಡೂವರೆ ವರ್ಷ ಆದರೂ ಹಿಂದಕ್ಕೆ ತಗೊಂಡಿಲ್ಲ. ಹೋದ ಬಡ್ಜೆಟಲ್ಲಿ ಇನ್ಕ್ಲೂಡ್ ಮಾಡಿ ಅದನ್ನು ಹಿಂದಕ್ಕೆ ತಗೋತೀವಿ ಅಂತ ಹೇಳಿದರು, ಅದು ಇನ್ನೂ ಆಗಿಲ್ಲ.
ಹಿಂದೆ ವಿರೋಧಿಸಿದ್ದ ಕಾರ್ಮಿಕ ಮತ್ತು ರೈತ ನೀತಿಗಳನ್ನೇ ಸರ್ಕಾರ ಮುಂದುವರಿಸುತ್ತಿದೆ. ಇದನ್ನ ಜನಪರ ಹೋರಾಟದ ಮೂಲಕವೇ ಹಿಮ್ಮೆಟ್ಟಿಸಬೇಕು ಎಂದು ಅವರು ತಿಳಿಸಿದ್ದಾರೆ.
ಅದು ಈ ಸತಿ ಈ ಸೆಷನಲ್ಲೇ ಮಾಡಬೇಕು. ಎರಡೂವರೆ ವರ್ಷ ಆದರೂ ಹಿಂದಕ್ಕೆ ತಗೊಂಡಿಲ್ಲ. ಹೋದ ಸತಿ ಬಡ್ಜೆಟಲ್ಲಿ ಇನ್ಕ್ಲೂಡ್ ಮಾಡಿ ಅದನ್ನು ಹಿಂದಕ್ಕೆ ತಗೋತೀವಿ ಅಂತ ಹೇಳಿದರು, ಅದು ಇನ್ನೂ ಆಗಿಲ್ಲ. ಅದು ಈ ಸತಿ ಈ ಸೆಷನಲ್ಲೇ ಮಾಡಬೇಕು ಅಂತ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ. ಜೊತೆಗೆ ಇಪ್ಪತ್ತ ಒಂದನೇ ತಾರೀಕು ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಏನು ಶಿಬಿರಗಳು ನಡೆಸ್ತಾ ಇದ್ದೀವಿ, ಅದರಲ್ಲಿ ಈಗ ನಮ್ಮ ರೈತ ಸಂಘಟನೆಯನ್ನು ನಾವು ರಚನಾತ್ಮಕ ಕಾರ್ಯಕ್ರಮಗಳನ್ನು ಯಾವ ಥರ ರೂಪಿಸಬೇಕು, ಅದ್ರ ಅದ್ರ ಮೂಲಕ ನಾವು ಹಳ್ಳಿಯ ಜನರ ಬದುಕನ್ನು ಯಾವ ಥರ ಕಟ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹಿರಿಯ ಎಲ್ಲರ ಹತ್ರನೂ ಚರ್ಚೆ ಮಾಡ್ತಾನೆ ಇದ್ದೀವಿ ಸುಮಾರು ದಿನದಿಂದ. ಆ ನಿಟ್ಟಿನಲ್ಲಿ ಕೆಲವು ಸ್ಥಳೀಯವಾಗಿ ಸ್ಥಳೀಯ ಸಂಸ್ಥೆಗಳೇನಿದೆ ಅದನ್ನು ಬಲಪಡಿಸೋ ನಿಟ್ಟಿನಲ್ಲಿ ಯಾವ ಥರ ಕೆಲಸ ಮಾಡಬೇಕು, ಮತ್ತು ಸ್ಥಳೀಯ ಏನು ಉತ್ಪನ್ನಗಳೇನಿದೆ ಅದಕ್ಕೆ ಉಪ ಉತ್ಪನ್ನಗಳನ್ನು ಯಾವ ಥರ ಮಾಡಬೇಕು, ಈ ರಚನಾತ್ಮಕ ಕಾರ್ಯಕ್ರಮಗಳಲ್ಲೂ ನಾವು ರೈತ ಸಂಘಟನೆಯಿಂದ ಚಾಲನೆ ಕೊಡಬೇಕು ಅಂತ ಈ ಒಂದು ಶಿಬಿರ ಶಿಬಿರದ ಮೂಲಕ ಯಾವ ಥರ ಅವರ ಬದುಕನ್ನು ಕಟ್ಕೋಬೇಕು, ಮತ್ತು ಏನು ಲೋಕಲ್ ಸರ್ಕ್ಯುಲರ್ ಎಕಾನಮಿ ಅಂತ ಹೆಂಗಿದೆ ಅಂದರೆ, ಸ್ಥಳೀಯವಾಗಿ ಉತ್ಪಾದನೆ ಆಗೋದನ್ನು ಅಲ್ಲೇ ನಾವು ಯಾವ ಥರ ಬಳಸ್ಕೋಬೇಕು, ಬಳಸ್ಕೊಳ್ಳೋದ್ರಿಂದ ನಮ್ಮ ಏನು ಸ್ಟೇಟ್ ಲೆವೆಲ್ಗೆ ಹೋದಾಗ ನಾವು ಡೊಮೆಸ್ಟಿಕ್ ಜಿ ಡಿ ಪಿ ಅಂತ ಮಾತಾಡ್ತೀವಿ, ಆದರೆ ಪಂಚಾಯಿತಿ ಮಟ್ಟದಲ್ಲೇ ಏನೋ ಗ್ರೋಸ್ ಪಂಚಾಯತ್ ಪ್ರಾಡಕ್ಟ್ ಅಂತ ಯಾವ ಥರ ಮ್ಯಾನೇಜ್ ಮಾಡೋದು ಅಂದರೆ ವಹಿವಾಟು ನಾವು ಯಾವ ಥರ ಅಲ್ಲೇ ಜಾಸ್ತಿ ಮಾಡಿದ್ರೆ ಅದರಿಂದ ನಮ್ಮ ಸಮುದಾಯನ ಮೇಲೆ ಕೆತ್ತಬೋದು. ವಹಿವಾಟನ್ನು ಅಲ್ಲೇ ಅಲ್ಲೇ ಇಟ್ಕೊಂಡು ಸು ಉಪೋತ್ಪನ್ನಗಳ ಬಗ್ಗೆ ಮಾತಾಡಬೇಕು ಅನ್ನೋದು, ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಶುರು ಮಾಡಿದ್ದೀವಿ. ಅದ್ರ ಪ್ರಕಾರನೇ ರಾಜ್ಯಾದ್ಯಂತ ರೈತ ಸಂಘಟನೆ ಮೂಲಕ ಪ್ರತಿ ಹಳ್ಳಿಗಳು ತಲುಪಬೇಕು, ಕೋಆಪರೇಟಿವ್ ಸೊಸೈಟಿಗಳನ್ನು ನಾವು ಮೇಲೆ ತರಬೇಕು ಅಂತ ಈಗ ನಿಮಗೆ ಗೊತ್ತಿರೋಂಥದ್ದು. ಈ ರಚನಾತ್ಮಕ ಕಾರ್ಯಕ್ರಮಗಳನ್ನು ಕೋಆಪರೇಟಿವ್ ಸೊಸೈಟಿಗಳ ಮೂಲಕ ತರಬೇಕು ಅನ್ನೋದು ನಮ್ಮ ಒಂದು ಯೋಚನೆ. ಅದಕ್ಕೆ ಬದಲಾವಣೆಗಳು ಬೇಕಾಗಿರೋಂಥದ್ದು ಏನು ನೀತಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಾಯಕನಹಟ್ಟಿ ಸಮೀಪದ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲೇದೋರನಹಟ್ಟಿ ಆರನೇ ವರ್ಷದ ಶ್ರೀ ಪಾಂಡುರಂಗ ರುಕ್ಕಣಿ ದೇವರ ದಿಂಡಿ ಉತ್ಸವ ಶನಿವಾರ ಮತ್ತು ಭಾನುವಾರ ಅದ್ದೂರಿಯಾಗಿ ಜರುಗಿತು. ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ಲೇಬೋರನಹಟ್ಟಿ ಗ್ರಾಮದಲ್ಲಿ ಗ್ರಾಮಸ್ಥರು ಮತ್ತು ಸಂತ ಮಂಡಳಿಯ ಯುವಕರು, ಪಾಂಡುರಂಗ ಸ್ವಾಮಿ ಭಕ್ತರು ಹಾಗೂ ಸದ್ಭಕ್ತರು ಇವರಿಂದ ಶ್ರೀ ಪಾಂಡುರಂಗ ರುಕ್ಕಿಣಿ ದೇವರ ಆರನೇ ವರ್ಷದ ದಿಂಡಿ ಉತ್ಸವವನ್ನು ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ವೇಳೆ ಗ್ರಾಮಸ್ಥರು ಮತ್ತು ಸಂತ ಮಂಡಳಿಯ ಯುವಕರಾದ ಮಲ್ಲೇಬೋರನಹಟ್ಟಿ ಗಿಡ್ಡಬೋರಯ್ಯ, ಡ್ರೈವರ್ ಸೂರಯ್ಯ, ಪಾಲಯ್ಯ, ಚನ್ನಯ್ಯ, ಬುಲೆಟ್ ತಿಪ್ಪೇಸ್ವಾಮಿ, ಮಲ್ಲಿಕಾರ್ಜುನ್, ಸುರೇಶ್, ಬಸವರಾಜ್, ಬೋರಣ್ಣ, ಪೂಜಾರಿ ರಾಜಪ್ಪ, ಬೋರಯ್ಯ, ಶ್ರೀ ಪಾಂಡುರಂಗ ಸ್ವಾಮಿ ಭಕ್ತರು ಹಾಗೂ ಸಮಸ್ತ ಮಲ್ಲೇಬೋರನಹಟ್ಟಿ ಗ್ರಾಮಸ್ಥರು, ವಿವಿಧ ಹಳ್ಳಿಯ ಭಕ್ತರು ಉಪಸ್ಥಿತರಿದ್ದರು.
ಯಾರು ನನ್ನ ಭಕ್ತರು ಪುಷ್ಪ ಕೊಡ್ಲಿ, ಫಲ ಕೊಡ್ಲಿ ಅಥವಾ ನೀರ್ ಕೊಡ್ಲಿ, ಪುಷ್ಪಂ ಫಲಂ ತೋಯಂ, ಇವನೇ ನನ್ನ ಭಕ್ತ. ಯಾರು?
ಯಾರಂಟ ಗುರ್ತಿಂದ ನೀವು? ಪಾಸ್ಗೆ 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 ತಿರ್ಕೊಂಡ್ರಿ ಸರ್ ಸರ.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಅದ್ದೂರಿಯಾಗಿ ನಡೆದ ರಂಗನಾಥ ಸ್ವಾಮಿ ರಥೋತ್ಸವ. ಚಳ್ಳಕೆರೆ ತಾಲೂಕಿನ ದುರ್ಗಾವರ ಗ್ರಾಮದಲ್ಲಿ ಭಾನುವಾರದಂದು ಮೂರು ದಿನಗಳ ರಥೋತ್ಸವ ಆರಂಭಗೊಂಡಿದೆ. ರಂಗನಾಥ ಸ್ವಾಮಿ ರಥೋತ್ಸವವು ಅದ್ದೂರಿಯಾಗಿ ನಡೆಯುತ್ತಿದ್ದು, ನಂದಿಕೋಲು ಕುಣಿತ, ಕೋಲಾಟ, ಭಜನೆ ಮತ್ತು ವಿಶೇಷ ವಾದ್ಯಗಳೊಂದಿಗೆ ಗ್ರಾಮದ ಯುವಕರು ಹಾಗೂ ಭಕ್ತರು ರಥವನ್ನ ಎಳೆದಿದ್ದಾರೆ. ಕೆರೆಹಿಂದಲಹಟ್ಟಿ, ದುರ್ಗಾವರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಸಂಭ್ರಮದಲ್ಲಿ ಭಾಗವಹಿಸಿದರು.
ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ರೈತನ ಕಣ್ಣಲ್ಲಿ ಕಣ್ಣೀರು ತರಿಸಿದ ಈರುಳ್ಳಿ. ಚಿತ್ರದುರ್ಗದಲ್ಲಿ ಲಾಭದ ನಿರೀಕ್ಷೆಯಲ್ಲಿದ್ದ ರೈತ ಬಸವರಾಜ್ ನಾಲ್ಕು ಎಕರೆ ಜಮೀನಿನಲ್ಲಿ ನಾಲ್ಕು ಲಕ್ಷ ರು ಖರ್ಚು ಮಾಡಿ ಈರುಳ್ಳಿ ಬೆಳೆದಿದ್ದು, ಅತಿ ಮಳೆಯಿಂದಾಗಿ ಬೆಳೆ ನಾಶವಾಗಿ ಈಗ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ಐನೂರು ಪ್ಯಾಕೆಟ್ ಈರುಳ್ಳಿ ಉಳಿದಿದ್ದು ಖರ್ಚು ಹೆಚ್ಚಾಗಿ ನಷ್ಟ ಅನುಭವಿಸುತ್ತಿದ್ದಾರೆ. ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು ಎಂದು ರೈತ ಬಸವರಾಜ್ ಒತ್ತಾಯಿಸಿದ್ದಾರೆ.
ಅಲ್ವಾ, ನಾನು ಒಂದು ನಾಲ್ಕು ಎಕರೆ ಈರುಳ್ಳಿ ಹಾಕಿದ್ದೆ. ಒಂದು ಇಪ್ಪತ್ತು ಕೆ ಜಿ ಕೆ ಜಿಗೆ ಸಾವಿರದ ಎಂಟುನೂರು ರೂಪಾಯಿ ಒಂದು ಕೆ ಜಿ ಬೀಜ, ಗೊಬ್ಬರ, ಈರುಳ್ಳಿ ಎಲ್ಲ ಕಲ್ತು ಒಂದು ನಾಲ್ಕು ಲಕ್ಷ ಖರ್ಚು ಮಾಡಿದ್ದೀನಿ. ಒಂದು ಐವತ್ತು ಪ್ಯಾಕೆಟ್ ತಿಪ್ಪಿಗೆ ಹೋಗಿದ್ದಾವೆ, ಒಂದು ಐನೂರು ಪ್ಯಾಕೆಟ್ ಇದ್ದಾವೆ. ಅರವತ್ತು ರೂಪಾಯಿ ಕೊಯ್ಯೋರಿಗೆ, ಕೂಲಿಯರ್ದು ಆರುನೂರು ರೂಪಾಯಿ.